ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ನೋಡ್ರಿ, ಈಗ ಟೊಮಾಟೆ ಹಣ್ಣಿನ ಸೀಸನ್. ಇವಾಗ ನೀವು ಟೊಮೆಟೊ ಹಣ್ಣಿನ ತೊಕ್ಕು ಅಂತನಾದ್ರು ಹೇಳ್ಬೋದು ಅಥವಾ ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು. ನಾನು ಟೊಮಾಟೆ ಹಣ್ಣನ್ನು ನಾಲ್ಕು ನಾಲ್ಕು ಐದು ಕೆ ಜಿ ಹತ್ತು ಹತ್ತು ರೂಪಾಯಿ ಕೆ ಜಿ ಐತಿ, ಹಂಗೆ ತುಂಬ ಟೊಮಾಟೆ ಹಣ್ಣು ತಂದು ಡಬ್ಬಿಗಟ್ಟಲೆ ಕೆ ಜಿಗಟ್ಟಲೆ ನಾನು ಮನೇಲಿ ಮಾಡಿಟ್ಕೊಳ್ತೇನೆ. ಹಾಗಾಗಿ ಈ ವಿಡಿಯೋ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ನಿಮಗೆ ವಿಡಿಯೋ ಮಾಡಿ ತೋರ್ಸಾಕಂತ ನಾನು ಎಂಟು ಟೊಮಾಟೆ ಹಣ್ಣು ತೊಗೊಂಡೀನಿ, ದೊಡ್ಡ ದೊಡ್ಡ ಸೈಜ್. ಅದನ್ನು ನಾನು ಕಟ್ ಮಾಡೋದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೇನೆ. ನೋಡಿರಿ, ಕಟ್ ಮಾಡೋದಂದ್ರೆ ಈಗ ನಡ ಕಟ್ ಮಾಡಿ ಅದು ತುಂಬಿರ್ತದೆ ನೋಡಿರಿ, ಅದು ದಪ್ಪ, ಅದನ್ನು ನೀವು ತೆಗಿಬೇಕ್ರಿ. ನೋಡಿರಿ, ಇದೇ ರೀತಿ ನೀವು ಪಟ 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 ಅಂತ ಕಟ್ ಮಾಡ್ಕೋತೇನೆ ನೋಡಿರಿ. ನಾನು ಎಲ್ಲನೂ ಟೊಮಾಟೆ ಹಣ್ಣನ್ನು ನೀವು ಇದೇ ರೀತಿ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೋರಿ. ನೋಡಿರಿ, ಈಗ ನಾನು ಇದೇ ರೀತಿ ಎಲ್ಲವೂ ಸಣ್ಣದಾಗಿ ಹೆಚ್ಕೋತೇನೆ ನೋಡಿರಿ. ನೋಡಿರಿ, ಇದು ಉಪ್ಪಿನಕಾಯಿ ನೀವು ಆರು ತಿಂಗಳ ಇಡ್ರಿ ಅಥವಾ ವರ್ಷ ಇಡ್ರಿ, ಫ್ರಿಜ್ಜರ್ನಾಗ ಏನೂ ಆಗೋದಿಲ್ಲ ರೀ, ಅಷ್ಟು ರುಚಿಯಾಗಿರ್ತೈತಿ. ಮಾಡೋ ವಿಧಾನ ತುಂಬ ಸರಳ ಐತಿ. ನೋಡಿರಿ, ನಾನು ಇಷ್ಟೊಂದೆಲ್ಲ ಹೆಚ್ಚಿಟ್ಕೊಂಡೇನಿ. ಹಂಗೆ ನಾನು ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿ ತೊಗೊಂಡೇನಿ. ಅಂದರೆ ಗುಂಟೂರು ಮೆಣ್ಸಿನ್ಕಾಯಿನೂ ತೊಗೊಂಡೇನಿ, ಬ್ಯಾಡಗಿ ಮೆಣ್ಸಿನ್ಕಾಯಿನೂ ತೊಗೊಂಡೇನಿ. ಅದನ್ನು ಸ್ವಲ್ಪ ಬಿಸಿನೀರಾಗ ಹಾಕಿಟ್ಕೊಂಡೇನಿ. ಹಂಗೆ ಒಂದು ತವಾ ತೊಗೊಂಡೇನಿ. ಆ ತವಾ ಬಿಸಿ ಆದಮೇಲೆ ಒಂದು ಚಮಚ ಸಾಸ್ವೆ, ಅರ್ಧ ಚಮಚ ಮೆಂತೆ, ಹಾಗೆ ಒಂದು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ. ಇದನ್ನು ಚಂದ ಮಾಡಿ ಹುರ್ಕೋಬೇಕ್ರಿ. ನೋಡಿ, ಇದನ್ನು ಚಂದ ಮಾಡಿ ಹುರ್ಕೊನಾತೇನಿ ಅಂತ ಸ್ವಲ್ಪ ಚಟ್ಪಟ್ ಚಟ್ಪಟ್ ಅಂತೈತಲ್ಲ, ಆ ರೀತಿಯಲ್ಲಿ ಚಂದ ಮಾಡಿ ಹುರ್ಕೋರಿ. ಮನ್ಯಾಗ ಮಕ್ಕಳಿದ್ರೆ ಈ ಟೊಮೆಟೊ ತೊಕ್ಕು ಮಾಡಿರಿ, ಬಿಸಿ ಬಿಸಿ ಅನ್ನ ಮಾಡಿರಿ, ಅದ್ರ ಮೇಲೆ ತುಪ್ಪ ಹಾಕಿ ತೊಕ್ಕು ಹಾಕಿ ಚಂದ ಮಾಡಿ ಕಲಸಿ ಕೈ ತುತ್ತು ಕೊಟ್ಟು ನೋಡ್ರಿ, ಮಕ್ಕಳು ಎಷ್ಟು ಚಂದ ಊಟ ಮಾಡ್ತಾರಂತ ನೀವೇ ಹೇಳ್ತೀರಿ. ಮತ್ತು ಅದ ಪ್ಯಾನ್ ಒಳಗೆ ನಾನು ಸ್ವಲ್ಪ ಎಣ್ಣೆ ಹಾಕೋತೇನೆ. ಹುರಿದಿದ್ದ ಸಪ್ರೇಟಾಗಿ ತೆಗೆದಿಟ್ಕೊಂಡೇನಿ ರೀ. ಈಗ ಹುರಿದಿರೋ ಟೊಮಾಟೆ ಹಣ್ಣೆಲ್ಲ ಇದಕ್ಕೆ ಹಾಕೋತೇನೆ ನೋಡ್ರಿ. ಒಂದ ಪ್ಯಾನ್ ಯೂಸ್ ಮಾಡಿರಿ, ಪಟ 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 ಅಂತ ಅಡುಗೆ ಆಗ್ತೈತಿ ನೋಡ್ರಿ. ಇದಕ್ಕೆ ಸ್ವಲ್ಪ ಕಲ್ಲು ಉಪ್ಪು ಹಾಕೋರಿ, ಕೈ ಮೇಲೆ ಕೈಯಾಗನ್ ತೊಗೊಂಡು ಉಪ್ಪು ಹಾಕ್ರಿ, ಅಂದ್ರೆ ಅಂದಾಜು ಸಿಗ್ತೈತಿ. ಸ್ವಲ್ಪ ಕಲಸಿ ಹಂಗೆ ಒಂದು ಪ್ಲೇಟ್ ಮುಚ್ಚಿಬಿಡ್ರಿ, ಅಂದ್ರೆ ಸ್ವಲ್ಪ ಬೇಯ್ಬೇಕು. ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ರೆ ಬೇಗ ಬೇಯ್ತೈತೆ ಅಂಥೇಳಿ. ಈಗ ನಾನು ಹುರಿದಿರೋದು ಜೀರಿಗೆ, ಮೆಂತೆ ಮತ್ತು ಸಾಸ್ವೆ ಅದನ್ನೆಲ್ಲ ಒಂದು ಕುಟ್ಟೋದ ಕಲ್ಲಾಗ ಹಾಕೋತೇನೆ ನೋಡ್ರಿ. ಇದನ್ನು ನೀಟಾಗಿ ಕುಟ್ಕೋಬೇಕ್ರಿ, ಮಿಕ್ಸರ್ಗೆ ಹಾಕಬೇಡ್ರಿ. ಚಂದ ಮಾಡಿ ಕುಟ್ಟಿದ್ರೆ ಘಮ ಹೋಗೋಂಗಿಲ್ರಿ, ಹಾಗಾಗಿ ಕುಟ್ಕೋಬೇಕ್ರಿ. ನೋಡ್ರಿ, ಎಷ್ಟು ಚಂದ ಕುಟ್ಟೈತಿ. ಈಗ ಟೊಮಾಟೆ ಹಣ್ಣು ನೋಡ್ರಿ ಚಂದ ಮಾಡಿ ಬೆಂದೈತಿ. ಇದನ್ನು ನೀವು ಇನ್ನೂ ಸ್ವಲ್ಪ ಕೈ ಆಡಿಸಿದ್ರೆ ಸಿಪ್ಪೆ ಎಲ್ಲ ಹೋಗಿ ಮ್ಯಾಶ್ ಆಗ್ತೈತ್ರಿ. ನೋಡಿ, ಎಷ್ಟು ಚಂದ ಆತಲ್ರಿ. ಇದಕ್ಕೆ ನೀವು ಸಪ್ರೇಟ್ ಬಿಸಿನೀರಾಗ ಮೆಣ್ಸಿನ್ಕಾಯಿ ಏನು ತೆಗೆದಿಟ್ಕೊಂಡಿರ್ತೀರಲ್ಲ ಅದನ್ನು ಹಾಕೋತೇನೆ ನೋಡ್ರಿ ನಾನೀಗ. ಹಂಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ನೀಡಿರಿ. ನಿಮಗೇನಾದರೂ ಅಡುಗೆ ಏನಾದರೂ ಬೇಕಂತಂದ್ರೆ ನಂಗೆ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೇನೆ ರೀ.
ನೋಡಿರಿ, ಮೆಣಸಿನ್ಕಾಯಿ ಹಾಕಿ ಚಂದ ಮಾಡಿ ಇನ್ನೊಂದು ಸಲ ಕಲಸ್ಕೋರಿ. ಈಗ ಏನು ಮಾಡಿರಿ, ಅದನ್ನು ಸಪ್ರೇಟ್ ಇಡ್ರಿ. ಹಂಗೆ ಒಂದು ಮಿಕ್ಸಿ ಜಾರ್ ತೊಗೋರಿ. ಅದಕ್ಕೆ ಎರಡು ಗಡ್ಡಿ ದೊಡ್ಡ ಬೆಳ್ಳುಳ್ಳಿ ಗಡ್ಡಿ ಆದ್ರೆ ಒಂದು ತೊಗೋರಿ, ಸಣ್ಣದಾದರೆ ಎರಡು ಗಡ್ಡಿ ತೊಗೋರಿ. ಹಂಗೆ ಒಂದು ಕರಿಬೇವು ಕಡ್ಡಿ ತೊಗೋರಿ. ಹಂಗೆ ಸ್ವಲ್ಪ ಗಟ್ಟಿ ಬೆಲ್ಲ ಆದರೂ ನಡಿತೈತಿ, ಪುಡಿ ಬೆಲ್ಲ ಆದರೂ ನಡಿತೈತಿ. ಹಂಗೆ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಬೆಲ್ಲ ಪೌಡ್ರ್ ತೊಗೊಂಡೇನ್ರಿ. ಹಂಗೆ ಒಂದು ಒಂದು ಸಣ್ಣದಾಗಿ ಇರುವಷ್ಟು ಹುಣಸೆ ಹಣ್ಣು, ಯಾಕಂದರೆ ಟೊಮಾಟೆ ಹಣ್ಣು ಭಾಳ ಹುಳಿ ಇರ್ತೈತಿ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡೇನಿ. ಈಗ ಹುರಿದಿರೋದಂತೆಲ್ಲ ಇದಕ್ಕೆ ಟೊಮಾಟಿ ಪೇಸ್ಟ್ ಎಲ್ಲ ಇದಕ್ಕೆ ಹಾಕೋತೇನೆ ನಾ ಮಿಕ್ಸಿ ಜಾರಿಗೆ. ಇದನ್ನು ಸಣ್ಣಗೆ ರುಬ್ಕೊಬಂದೇನೆ ನೋಡ್ರಿ. ನೋಡಿರಿ, ಇಷ್ಟು ಸಣ್ಣ ರುಬ್ಬಿದ್ರೆ ಸಾಕ್ರಿ. ಈಗ ಮತ್ತು ಅದ ಪ್ಯಾನ್ ತೊಗೊಂಡೇನಿ ರೀ. ಅದ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ. ಎಣ್ಣೆ ಹಾಕ್ಕೊಂಡು ಅಷ್ಟ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ ಜಜ್ಜಿದ್ದು ಅದನ್ನು ಹಾಕೋತೇನೆ ರೀ. ಹಂಗೆ ಸ್ವಲ್ಪ ಕರಿಬೇವು ಹಾಕೋತೇನೆ. ನೋಡಿರಿ, ನಿಮಗೆ ಫಾಸ್ಟ್ ಅಂತ ಅನಿಸಿದ್ರೆ ನಿಮಗೆ ಭಾಳ ದೊಡ್ಡ ಲೆಂತ್ ವಿಡಿಯೋ ಅಂದ್ರೆ ಭಾಳ ಬೇಜಾರು ಮಾಡ್ತೀರಿ. ಹಾಗಾಗಿ ನಾನು ಪಟ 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 ಅಂತ ಹೇಳಾತೇನೆ ನೋಡಿರಿ. ಹಾಗೆ ಸ್ವಲ್ಪ ಸಾಸ್ವೆ ತೊಗೋರಿ. ಹಂಗೆ ಸ್ವಲ್ಪ ನಿಮ್ಗೆ ಉದ್ದಿನ ಬೇಳೆ ಬೇಕಂದ್ರೆ ಉದ್ದಿನ ಬೇಳೆ ಹಾಕೋರಿ, ಕಡ್ಲೆ ಬೇಳೆ ಬೇಕಂದ್ರೆ ಕಡ್ಲೆ ಬೇಳೆ ಹಾಕೋರಿ. ಹಂಗೆ ಒಂದೆರಡು ಗುಂಟೂರು ಮೆಣ್ಸಿಕಾಯಿ, ಹಂಗೆ ಸ್ವಲ್ಪ ಅರಿಶಿನ ಪುಡಿ, ಇದನ್ನು ಹಾಕಿ ಚಂದ ಮಾಡಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋರಿ. ಆ ನಂತರ ನೀವು ಮಿಕ್ಸಿ ಒಳಗೆ ಮಾಡಿದ ಟೊಮಾಟೊ ಪೇಸ್ಟ್ ಇರ್ತೈತಲ್ಲ, ಅದನ್ನು ಹಾಕೋರಿ. ಈಗ ಇದಕ್ಕೆ ನೀವು ಏನು ನೀವು ಕುಟ್ಟೋಕೆಲ್ಲ ಕುಟ್ಟಿರ್ತೀರಲ್ಲ, ಆ ಮಸಾಲೆ ಪೌಡ್ರನ್ನ ಇದಕ್ಕೆ ಹಾಕೋರಿ. ಈಗ ಇದನ್ನು ಚಂದ ಮಾಡಿ ಕಲಸ್ಕೋಬೇಕ್ರಿ. ಈಗ ಕಲಸ್ಕೊಂಡ ಸಣ್ಣ ಫ್ಲೇಮ್ ಒಳಗೆ ಒಂದು ಹತ್ತು ನಿಮಿಷ ನೀವು ಮುಚ್ಚಿಡ್ರಿ. ಹತ್ತು ನಿಮಿಷ ಮುಚ್ಚಿಟ್ಟಾದ್ಮೇಲೆ ಒಂದು ಸ್ವಲ್ಪ ತೆಗೀರಿ. ತೆಗೆದು ಒಂದು ಸ್ವಲ್ಪ ಮೇಲ್ಗಡೆ ಉಪ್ಪು ಹಾಕ್ರಿ. ರುಚಿ ನೋಡ ಹಾಕ್ರಿ, ಹಂಗೆ ಹಾಕಕ್ಕೆ ಹೋಗ್ಬೇಡ್ರಿ. ನೋಡಿರಿ, ನಾನು ರುಚಿಗಾಗುವಷ್ಟು ಉಪ್ಪು ಹಾಕೋತೇನೆ ರೀ. ಈಗ ಒಂದು ನಿಮಿಷ ಹಂಗೆ ನೀವು ಮುಚ್ಚಿಡ್ರಿ ಸಣ್ಣ ಫ್ಲೇಮ್ ಒಳಗೆ. ನೋಡಿರಿ, ಈಗ ಎಣ್ಣೆ ಎಲ್ಲ ಮ್ಯಾಲೆ ಬಂದೈತಂದ್ರೆ ರೆಡಿ ಆಗೈತಂತ ಅರ್ಥ. ನೋಡಿರಿ, ನಿಮಗೆ ಗಟ್ಟಿ ಬೇಕಂದ್ರೆ ಸ್ವಲ್ಪ ಹೊತ್ತು ಜಾಸ್ತಿ ಬೆಂಕಿ ಇಟ್ಟು ಸ್ವಲ್ಪ ಪೇಸ್ಟ್ ಮಾಡ್ಕೋರಿ. ನನಗಿಷ್ಟ ಸಾಕು ಅನ್ಸತೈತಿ, ನಾ ಇಷ್ಟ ರೆಡಿ ಮಾಡ್ಕೊಂಡೇನಿ ರೀ. ಹಂಗೆ ನೋಡಿರಿ, ಸ್ವಲ್ಪ ನಿಮ್ಗೆ ಬಿಸಿ ಬಿಸಿ ಅನ್ನ ಇತ್ತಂದ್ರೆ ಈ ಟೊಮೆಟೊ ತೊಕ್ಕು ಅಂತಲೇ ಹೇಳ್ತೀರಿ, ಟೊಮೆಟೊ ಉಪ್ಪಿನಕಾಯಿ ಅಂತ ಹೇಳ್ತೀರಿ. ಈ ಸೀಸನ್ನಾಗ ಮಾಡಿಟ್ಕೊಂಡ್ರೆ ಒಂದು ವರ್ಷ ಅಲ್ಲ, ಆರು ತಿಂಗಳ ಏನೂ ಹಾಳಾಗೋದಿಲ್ಲ. ತೆಗೆದು ಚಂದ ಮಾಡಿ ಗ್ಲಾಸಿನ ಭರಣಿ ಒಳಗೆ ಹಾಕಿಡ್ರಿ. ಹಂಗೆ ಈ ಚಾನಲ್ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ನೋಡಿ.